ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ ಗೋರಕ್ಷ ಜಾಲಿಂದರ ಚರ್ಪಟಾಕ್ಷ ಅಡ್ಭಂಗ ಕಾನೀಫ ರಾಧ್ಯಾಹ ಚೌರಂಗಿ ರೇವಾಣಕ ಭರ್ತಿ ಸಣ್ಣ ಭೂಮ್ಯಾಂಬ ಭೂವರ್ ನವನಾಥ ಸಿದ್ಧಾಹ ಶ್ರೋತೃಗಳಿಗೆ ಶ್ರೀ ದತ್ತ ಭಾಗವತದ ಎರಡನೆಯ ಭಾಗ ಮಧ್ಯಮ ಕಾಂಡದ ನವನಾಥ ಕಥಾಸಾರದಲ್ಲಿ ಕಾನೀಫನಾಥನ ಜನ್ಮ ವೃತ್ತಾಂತ ಜಾಲಂಧರನು ಕಾನೀಫನಾಥನನ್ನು ಸರ್ವವಿದ್ಯಾ ಪಾರಂಗತನನ್ನಾಗಿ ಮಾಡಿದ್ದು ನಂತರ ಅವನನ್ನು ತಪಸ್ಸಿಗೆ ಹಚ್ಚಿ ತಾನು ಹೇಲಾ ಪಟ್ಟಣಕ್ಕೆ ಹೋದದ್ದು ಮೈನಾಕಿನಿಗೆ ಜಾಲಂಧರನಾಥನಿಂದ ಬ್ರಹ್ಮಜ್ಞಾನ ಪ್ರಾಪ್ತವಾದದ್ದು ಹಾಗೂ ಲೂಮಾವತಿಯ ಮಾತು ಕೇಳಿ ಗೋಪೀಚಂದ ರಾಜನು ಜಾಲಂಧರನನ್ನು ಕುದುರೆ ಲದ್ದಿಯಲ್ಲಿ ಹೋದದ್ದು ಎಂಬ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ ಓಂ ದತ್ತಾಯ ನಮಃ ಅಗ್ನಿಯು ಜಾಲಂಧರನೊಂದಿಗೆ ಬದರಿಕಾಶ್ರಮದಲ್ಲಿ ಇರುವ ಶಿವಮಂದಿರಕ್ಕೆ ಹೋದಾಗ ಶಿವನು ಪ್ರತ್ಯಕ್ಷನಾಗಿ ಇವರೀರ್ವರನ್ನು ಆದರದಿಂದ ಸತ್ಕರಿಸಿದ ನಂತರ ಸಾಕ್ಷಾತ್ ಪ್ರಬುದ್ಧ ನಾರಾಯಣನೇ ಕಾನೀಫನಾಥನಾಗಿ ಜನಿಸಿದ ಕಥೆಯನ್ನು ಹೇಳಹತ್ತಿದನು ಅದನ್ನು ಕೇಳಿದ ಅಗ್ನಿಯು ಶಿವನನ್ನು ಕುರಿತು ಹೇ ಪಾರ್ವತಿಪತಿಯೇ ಈಗ ಈ ಕಾನೀಫನಾಥನು ಎಲ್ಲಿರುವನು ಎಂದು ಕೇಳಲು ಶಿವನು ನಡೆಯಿರಿ ನಾನೇ ಸ್ವತಃ ಆ ಜಾಗವನ್ನು ತೋರಿಸುವನೆಂದು ಅವರೊಂದಿಗೆ ಹೊರಡುವನು ಹೀಗೆ ಆ ಮೂವರು ಕೂಡಿಕೊಂಡು ಹಿಮಾಲಯ ಪರ್ವತದ ಒಂದು ಗಿರಿ ಏರಿ ಹೋದರು ಅಲ್ಲೊಂದು ಬೃಹದಾಕಾರದ ಮದವೇರಿದ ಆನೆಯನ್ನು ದೂರದಿಂದಲೇ ಸನ್ನೆ ಮೂಲಕ ಶಿವನು ಜಾಲಂಧರನಿಗೆ ತೋರಿಸಿದನು ಹಾಗೂ ಅವರೀರುವರು ಜಾಲಂಧರನ ಕುರಿತು ಯುಕ್ತಿ ಪ್ರಯುಕ್ತಿಯಿಂದ ಆ ಆನೆಯ ಕಿವಿಯಲ್ಲಿರುವ ಕಾನೀಫನಾಥನನ್ನು ವಶಪಡಿಸಿಕೊಂಡು ತರಲು ಹೇಳುವರು ಅತ್ತ ಜಾಲಂಧರನು ಆನೆಯತ್ತ ಸಾಗಿದನು ಆನೆಯು ಜಾಲಂಧರನನ್ನು ನೋಡಿ ಭಯಂಕರವಾಗಿ ಗರ್ಜಿಸಿತು ಅಲ್ಲದೆ ಅದು ಜಾಲಂಧರನನ್ನು ನೋಡಿ ರೌದ್ರಾವೇಶ ತಾಳುವುದು ಆಗ ಜಾಲಂಧರನು ತನ್ನ ಜೋಳಿಗೆಯಿಂದ ವಿಭೂತಿಯನ್ನು ಹೊರತೆಗೆದು ಅದರ ಮೇಲೆ ಮೋಹಕಾಸ್ತ್ರ ಪ್ರಯೋಗ ಮಾಡಿ ಆ ಆನೆಯತ್ತ ಎಸೆದನು ನಂತರ ಆನೆಯು ಶಾಂತಚಿತ್ತವಾಗಲೋ ಅದರೆಡೆಗೆ ಮತ್ತೆ ಸ್ಪರ್ಶಾಸ್ತ್ರ ಮಂತ್ರಿತ ಭಸ್ಮವನ್ನು ಸಿಂಪಡಿಸಿದನು ಆ ಭಸ್ಮವು ತಗುಲಿದಾಕ್ಷಣವೇ ಆನೆಯು ಸುಸ್ತಾಗಿ ನೆಲಕ್ಕೆ ಬಿದ್ದುಕೊಂಡಿತು ಸಮಯ ಸಾಧಿಸಿ ಜಾಲಂಧರನಾಥನು ಆನೆಯ ಹತ್ತಿರ ಹೋಗಲು ಆನೆಯ ಕಿವಿಯೊಳಗೆ ಕಾನೀಫನನ್ನು ಕಾಣುವನು ಆಗ ಅವನನ್ನು ಕುರಿತು ಹೇ ಪ್ರಬುದ್ಧ ನಾರಾಯಣನೇ ಬೇಗ ಹೊರಗೆ ಬಾ ನೀನು ಆನೆಯ ಕಿವಿಯೊಳಗೆ ಜನಿಸಿದ್ದರಿಂದ ನಿನಗೆ ಕಾನೀಫ್ ಎಂದು ಕರೆಯಲ್ಪಟ್ಟಿದೆ ಎಂದು ಕೂಗಲು ಹದಿನಾರು ವರ್ಷದ ಕಾನೀಫನು ಆನೆಯ ಕಿವಿಯಿಂದ ಹೊರಜಿಗಿದು ಬರುವನು ಅವನನ್ನು ಎದೆಗವಚ್ಚಿಕೊಂಡ ಜಾಲಂಧರನು ಅವನಿಗೆ ಅವನನ್ನು ತನ್ನ ಹೆಗಲ ಮೇಲೆ ಕೂರಿಸಿಕೊಂಡು ಅಗ್ನಿ ಮತ್ತು ಶಿವನಿರುವಲ್ಲಿಗೆ ಬಂದು ಕಾನೀಫನನ್ನು ಕೆಳಗಿಳಿಸಿ ಅವರೀರುವನ್ನು ವಂದಿಸಲು ಹೇಳುವನು ಆಗ ಅಗ್ನಿ ಮತ್ತು ಶಿವರು ಕಾನೀಫನಾಥನಿಗೆ ಆಶೀರ್ವದಿಸಿದರು ಅಲ್ಲದೆ ಜಾಲಂಧರನನ್ನು ಕುರಿತು ನೀನೇ ಇವನನ್ನು ಸರ್ವವಿದ್ಯಾ ಪಾರಂಗತನನ್ನಾಗಿ ಮಾಡೆನಲು ಜಾಲಂಧರನು ತಡಮಾಡದೆ ಕಾನೀಫನನ್ನು ಹತ್ತಿರ ಕರೆದು ಅವನ ಕಿವಿಯಲ್ಲಿ ಮಂತ್ರವನ್ನು ಊದಿದನು ತತ್ಕ್ಷಣವೇ ಕಾನೀಫನು ದಿವ್ಯ ಜ್ಞಾನಿಯಾಗಿ ಶೋಭಿಸ ಹತ್ತಿದನು ನಂತರ ಅವರೆಲ್ಲರೂ ಕೂಡಿಕೊಂಡು ಬದರಿಕಾಶ್ರಮಕ್ಕೆ ಬರುವರು ಅಲ್ಲಿ ಅಗ್ನಿಯು ಜಾಲಂಧರನನ್ನು ಕುರಿತು ದತ್ತಾತ್ರೇಯನು ನಿನಗೆ ಕೊಡಮಾಡಿದ್ದನ್ನು ನೀನು ಕಾನೀಫನಿಗೆ ಹೇಳೆಂದು ಹೇಳಿ ಅಲ್ಲಿಯೇ ಅದೃಶ್ಯನಾಗವನು ಮುಂದೆ ಶಿವನು ಆರು ತಿಂಗಳುಗಳ ಕಾಲ ಅವರಿರುವಲ್ಲಿಗೆ ಬಂದು ಹೋಗುತ್ತಿದ್ದನು ಅಲ್ಲಿಯವರೆಗೆ ಜಾಲಂಧರನು ಕಾನೀಫನಿಯನ್ನು ಸರ್ವವಿದ್ಯಾ ಪಾರಂಗತನನ್ನಾಗಿ ಮಾಡಿದನು ಅನಂತರ ಜಾಲಂಧರನು ಎಲ್ಲ ದೇವಾನುದೇವತೆಗಳನ್ನು ಪ್ರತ್ಯಕ್ಷ ಮಾಡಿಕೊಂಡು ಕಾನೀಫನಿಗೆ ಅವರಿಂದ ಅವರವರಿಂದ ವರಗಳನ್ನು ಕೊಡಿಸಿದನು ಅಷ್ಟೇ ಅಲ್ಲದೆ ಜಾಲಂಧರನು ದೇವತೆಗಳನ್ನು ಕುರಿತು ಹೇ ದೇವಾನುದೇವತೆಗಳಿರಾ ಇನ್ನು ಮುಂದೆ ನಾನು ಶಾಬರಿ ಕವಿತ್ವವನ್ನು ರಚಿಸಲಿರುವೆ ನೀವೆಲ್ಲರೂ ಅದಕ್ಕೆ ಸಹಕರಿಸಬೇಕು ಎನ್ನಲು ಎಲ್ಲರೂ ಹರ್ಷವನ್ನು ವ್ಯಕ್ತಪಡಿಸಿ ಜಾಲಂಧರನ ಕೈ ಮೇಲೆ ಕೈಯೆಕ್ಕೆ ಆಯಿತೆಂದು ವಚನವಿತ್ತು ಅವರವರ ಸ್ಥಾನಕ್ಕೆ ಹೊರಡುವರು ಹೀಗೆ ದೇವಾನುದೇವತೆಗಳಿಂದ ವರವನ್ನು ಪಡೆದ ಜಾಲಂಧರನಾಥ ಹಾಗೂ ಕಾನೀಫರ್ ಇರುವರು ಶಿವನೊಂದಿಗೆ ಬದರಿಕಾಶ್ರಮದ ಶಿವಾಲಯದಲ್ಲಿ ಕುಳಿತಿರಲು ಶಿವನು ಜಾಲಂಧರನನ್ನು ಕುರಿತು ಹೇ ಯತಿವರನೆ ನಾನು ಹೇಳುವುದನ್ನು ಚೆನ್ನಾಗಿ ಚಿತ್ತಿಸುವವನಾಗು ಮೊದಲು ಕಾನೀಫನನ್ನು ಘೋರ ತಪಸ್ಸಿಗೆ ಹಚ್ಚುವವನಾಗು ಅಲ್ಲದೆ ಕಲಿಯುಗದಲ್ಲಿ ವೇದ ವಿದ್ಯೆ ಮಂತ್ರಗಳು ಬಹಳಿದ್ದರೂ ಅವುಗಳ ಉಪಯೋಗವು ಜನತೆಗೆ ಅಲ್ಪವೂ ಆಗದು ಆದ್ದರಿಂದ ಲೋಕೋದ್ಧಾರದ ನಿಮಿತ್ತವಾಗಿ ಶಾಬರಿ ಕವಿತ್ವ ಅಥವಾ ಶಾಬರಿ ವಚನಗಳನ್ನು ರಚಿಸುವವನಾಗು ಈಗ ಲೋಕಕಲ್ಯಾಣಕ್ಕಾಗಿ ನೂರು ಕೋಟಿ ಶಾಬರಿ ಕವಿತ್ವದ ಒಳ್ಳೆಯ ವಚನಗಳ ಅಗತ್ಯವಿದೆ ಈ ವಚನಗಳ ರಚನಾ ಕಾರ್ಯವನ್ನು ನವನಾಥರು ಮಾಡಬೇಕಾಗಿದೆ ಅವುಗಳು ಯಾರ್ಯಾರು ಎಷ್ಟೆಷ್ಟು ಬರೆಯಬೇಕು ಎಂಬುದನ್ನು ಹೇಳುವೆನು ಲಕ್ಷ್ಯವಿರಿಸೆನ್ನಲು ಜಾಲಂಧರನು ಕೈಮುಗಿದು ಶಿವನೆದುರಿಗೆ ನಿಂತುಕೊಂಡನು ಆಗ ಶಿವನು ಮತ್ತೆ ಜಾಲಂಧರನನ್ನು ಕುರಿತು ಮಚ್ಚೇಂದ್ರನು ಮೂವತ್ತ ಮೂರು ಕೋಟಿ ತೊಂಬತ್ತೈದು ಲಕ್ಷ ಶಾಬರಿ ವಚನಗಳನ್ನು ರಚನೆಗೈಯುವನು ಗೋರಕ್ಷಕನು ಹನ್ನೆರಡು ಕೋಟಿ ಒಂಬತ್ತು ಲಕ್ಷ ಮೀನನಾಥನು ಐದು ಕೋಟಿ ಒಂದು ಲಕ್ಷ ಚರ್ಪಟಿಯು ಒಂಬತ್ತು ಕೋಟಿ ಏಳು ಲಕ್ಷ ಭರ್ತೃಹರಿಯು ಏಳು ಕೋಟಿ ನಾಲ್ಕು ಲಕ್ಷ ರೇವಣನಾಥನು ಎರಡು ಕೋಟಿ ಮೂರು ಲಕ್ಷ ವಟಸಿದ್ಧನಾಗನಾಥನು ಒಂದು ಕೋಟಿ ಒಂದು ಲಕ್ಷ ಹಾಗೂ ಕಾನೀಫನಾಥನು ಆರು ಕೋಟಿ ಎಂಟು ಲಕ್ಷ ಮಂತ್ರಗಳನ್ನು ರಚಿಸತಕ್ಕದ್ದು ಅಲ್ಲದೆ ನೀನಾದರೂ ಅಂದರೆ ಜಾಲಂಧರನು ನಾಲ್ಕು ಕೋಟಿ ಹನ್ನೆರಡು ಲಕ್ಷ ಶಾಬರಿ ಮಂತ್ರಗಳನ್ನು ರಚಿಸಿ ಒಟ್ಟು ಶತಕೋಟಿಗೂ ಮೀರಿ ಶಾಬರಿ ವಚನ ಮಂತ್ರಗಳು ಗೋರಕ್ಷಕನ ಚರಿತೆ ಕಾರ್ಯದಲ್ಲಿ ಯೋಚಿಸತಕ್ಕದ್ದು ನೀವೆಲ್ಲರೂ ಸರ್ವಜ್ಞರಾಗಿದ್ದೀರಿ ಎಂದು ಹೇಳಲು ಜಾಲಂಧರನು ಶಿವನಿಗೆ ನಮಿಸಿ ಅತ್ತ ಕಾನೀಫನನ್ನು ತಪಸ್ಸಿಗೆ ಹಚ್ಚಲು ಶಿವನು ಕೈಲಾಸಕ್ಕೆ ಹೊರಟು ಹೋದನು ಮುಂದೆ ಜಾಲಂಧರನು ನಲವತ್ತು ಕೋಟಿ ಇಪ್ಪತ್ತು ಲಕ್ಷ ಶಾಬರಿ ವಚನ ಮಂತ್ರಗಳನ್ನು ಬರೆದು ನಾಗಸ್ವಥದ ನೆರಳಲ್ಲಿ ಉಭಯತರಿಗೆ ಹಾಗೂ ಪಂಡಿತ ಪಾಮರರಿಗೆ ಬೋಧಿಸಿ ಕೀರ್ತಿ ಪಡೆದು ನಂತರ ಅಲ್ಲಿಂದ ಮತ್ತೆ ತೀರ್ಥಾಟನೆಗೆ ಹೊರಟನು ಜಾಲಂಧರನಾಥನು ತೀರ್ಥಾಟನೆಯನ್ನು ಮಾಡುತ್ತಾ ಅಡವಿಯಲ್ಲಿರುವ ಹುಲ್ಲನ್ನು ಕೊಯ್ದು ಆ ಹೊರೆಯನ್ನು ಹೊತ್ತುಕೊಂಡು ಅಲ್ಲಲ್ಲಿ ಕಾಣಸಿಗುವ ಗೋವುಗಳಿಗೆ ಹಾಕುತ್ತಾ ನಡೆದನು ಆಶ್ಚರ್ಯಕರ ಸಂಗತಿಯೆಂದರೆ ಅವನು ಹೊತ್ತ ಹುಲ್ಲು ಹೊರೆಯು ಜಾಲಂಧರನ ತಲೆಗೆ ಭಾರವಾಗದಿರಲಿ ಎಂದು ಬಗೆದ ಅವನ ತಂದೆಯಾದ ಅಗ್ನಿಯು ತಾತನು ಆದ ವಾಯುವು ಆ ಹೊರೆಯು ಗಾಳಿಯಲ್ಲಿ ನಿಲ್ಲುವಂತೆ ಮಾಡುತ್ತಿದ್ದರು ಹೀಗೆಯೇ ಹಲವು ದಿನಗಳು ಕಳೆಯಲು ಜಾಲಂಧರನು ಗೌಡ ಬಂಗಾಲದ ಹೇಲಾ ಪಟ್ಟಣಕ್ಕೆ ಬರುವನು ಅಲ್ಲಿಯೂ ವಾಡಿಕೆಯಂತೆ ಹುಲ್ಲು ಹೊರೆಯನ್ನು ಹೊತ್ತು ಹೊತ್ತು ತಂದು ಪಟ್ಟಣದಲ್ಲಿರುವ ಗೋವುಗಳಿಗೆ ಹಾಕತೊಡಗಿದನು ಊರಿನಲ್ಲಿರುವ ಜನಗಳು ಜಾಲಂಧರನ ತಲೆಯ ಮೇಲಿರುವ ಹೊರೆಯು ಅವನಿಗೆ ಭಾರವಾಗದೆ ಗಾಳಿಯಲ್ಲಿ ತೇಲಾಡುತ್ತಾ ಅವನೊಂದಿಗೆ ಬರುವುದನ್ನು ಕಂಡು ಇವನೊಬ್ಬ ಮಹಾತ್ಮನೇ ಇರಬೇಕೆಂದು ಬಗೆದು ಅವನ ದರ್ಶನಕ್ಕಾಗಿ ಅಲ್ಲಿಗೆ ಅಲ್ಲಿನ ಜನಗಳು ಬರಹತ್ತಿದರು ಹೀಗಿರಲು ತಿಳೋಚನ ರಾಜನ ಮಗನಾದ ಗೋಪೀಚಂದ ರಾಜನು ಹೇಲಾ ಪಟ್ಟಣದ ರಾಜನಾಗಿದ್ದನು ವೀರನಾದ ರಾಜನ ಆಸ್ಥಾನವು ಸಂಪದ್ಭರಿತವಾಗಿದ್ದಂತೆ ಅಶ್ವದಳ ಗಜದಳದಿಂದ ಕೂಡಿದ ಸೈನ್ಯವು ತನ್ನ ಪರಾಕ್ರಮವನ್ನು ಮೆರೆಯುತ್ತಿತ್ತು ಸ್ವತಃ ರಾಜನು ಶೋಭಾಯಮಾನವಾಗಿ ಮೆರೆಯುತ್ತಿದ್ದನು ಆದರೂ ರಾಜನು ವಿನಯಶೀಲನು ಮತ್ತು ಧರ್ಮದಿಂದ ರಾಜ್ಯಭಾರ ಮಾಡುತ್ತಿದ್ದನು ಆ ರಾಜನ ತಾಯಿಯಾದ ಮೈನಾವತಿಯು ಸದ್ಗುಣಿಯೋ ಆಗಿದ್ದಂತೆ ದೈವಭಕ್ತಿಯೋ ಆಗಿದ್ದಳು ಇಂತಿರಲು ಒಂದು ದಿನ ಆಕೆಯೋ ಅರಮನೆಯ ಉಪ್ಪರಿಗೆ ಮೇಲೆ ನಿಂತು ಪಟ್ಟಣದ ಮುಖ್ಯ ದಾರಿಯತ್ತ ವೀಕ್ಷಿಸಲು ಒಬ್ಬ ಯೋಗಿಯು ತಲೆಯ ಮೇಲೆ ನಿರಾಧಾರವಾಗಿ ಹುಲ್ಲಿನ ಹೊರೆಯನ್ನು ಹೊತ್ತುಕೊಂಡು ನಡೆದದ್ದನ್ನು ಕಾಣುವಳು ಅಲ್ಲದೆ ದಾಸಿಯೋರ್ವಳನ್ನು ಕರೆದು ಆ ಮಹಾತ್ಮನು ಯಾರು ಮತ್ತು ಎಲ್ಲಿರುವನೆಂದು ತಿಳಿದುಕೊಂಡು ಬಾ ಎಂದು ಹೇಳಿ ಕಳುಹಿಸುವಳು ಅತ್ತ ದಾಸಿಯು ಅವನ ಹಿಂದೆ ಹಿಂದೆ ಸಾಗಿ ಅವನ ಎಲ್ಲ ಸಮಾಚಾರವನ್ನು ತಿಳಿದುಕೊಂಡು ಅರಮನೆಗೆ ಬರುವಳು ಅಲ್ಲದೆ ಮೈನಾಕಿನಿಯನ್ನು ಕುರಿತು ಅಮ್ಮ ಅವನು ಯೋಗ ಪುರುಷನಾಗಿದ್ದು ಸ್ವರ್ಗಲೋಕದಿಂದ ಭೂಮಿಗೆ ಅವತರಿಸಿ ಬಂದ ಮಹಾತ್ಮನೇ ಆಗಿರುವನು ಅಲ್ಲದೆ ಅಂತಹ ಯೋಗದ್ರುಮನು ಊರ ಹೊರಗಿನ ದುರ್ಗಂಧಮಯವಾಗಿರುವ ಸ್ಥಳದಲ್ಲಿ ಏಕಾಂಗಿಯಾಗಿ ವಾಸಿಸುವನೆಂದು ದಾಸಿಯು ಮೈನಾಕಿನಿಗೆ ನುಡಿದಳು ದಾಸಿಯ ಭಾಷಣವನ್ನು ಕೇಳಿದ ಮೈನಾಕಿನಿಯು ಆಕೆಯನ್ನು ತಡೆದು ರಾತ್ರಿಯಾದ ಮೇಲೆ ಅಲ್ಲಿಗೆ ಹೋಗೋಣವೆಂದು ಹೇಳಿ ಈ ವಿಷಯವನ್ನು ಗುಪ್ತವಾಗಿರಿಸಲು ತಿಳಿಸುವಳು ಸ್ವಲ್ಪ ಗಳಿಗೆಯಾದ ಮೇಲೆ ಇಬ್ಬರು ಮಾರುವೇಷದಲ್ಲಿ ಜಾಲಂಧರನಾಥನಿರುವಲ್ಲಿಗೆ ಹೋಗುವರು ಅಲ್ಲದೆ ಆ ಧ್ರುವನ ಮುಂದೆ ಕೈಜೋಡಿಸಿಕೊಂಡು ಮನಸ್ಸಿಗೆ ಬ್ರಹ್ಮಜ್ಞಾನ ಬೇಡಿ ಬಂದಿದ್ದೇನೆ ಮಂಗಳ ಮಂಗಳಮೂರ್ತಿಯೇ ಕೃಪೆ ದೋಡಿ ಉದ್ಧರಿಸಬೇಕೆಂದು ಪರಿಪರಿಯಾಗಿ ಸ್ತುತಿಸುವಳು ಆಗ ಮಚ್ಚೇಂದ್ರನು ಅವಳ ಕಡೆಗೆ ಕಲ್ಲು ತೋರುವನು ಕೆಸರು ಸಿಡಿಸುವನು ಏನೆಲ್ಲ ತೊಂದರೆ ಕೊಟ್ಟರೂ ಮೈನಾಕಿನಿಯೋ ಆ ಜಲಂಧರನಾಥನನ್ನು ಒಲಿಸುವ ಪ್ರಯತ್ನದಲ್ಲಿದ್ದಳು ಹೀಗಿರಳು ಅಷ್ಟರಲ್ಲಿ ಹೊರಗೆ ಬೆಳಕು ಹರಿಯಲು ಮೈನಾಕಿನಿಯೋ ದಾಸಿಯೊಂದಿಗೆ ನಿಸ್ಸಹಾಯಕಳಾಗಿ ಅರಮನೆಯತ್ತ ತೆರಳುವಳು ಮತ್ತೆ ಮಾರನೇ ದಿನ ಮಾರುವೇಷದಲ್ಲಿ ಅವರಿರುವರು ಜಾಲಂಧರನಾಥನಿರುವಲ್ಲಿಗೆ ಹೋಗುವರು ಮೈನಾಕಿನಿಯು ಜಾಲಂಧರನಾಥನ ಎದುರಿಗೆ ನಿಂತು ಮತ್ತೆ ಪರಿಪರಿಯಾಗಿ ಪ್ರಾರ್ಥಿಸ ಹತ್ತಿದಳು ಅಲ್ಲದೆ ಅವನ ಸೇವೆಯಲ್ಲಿ ತೊಡಗಿದಳು ಹೀಗೆ ಆಕೆಯ ಸೇವೆಯು ಆರು ತಿಂಗಳುಗಳ ಕಾಲ ಜರುಗಿತು ಮುಂದೊಂದು ದಿನ ಈಕೆಯನ್ನು ಪರೀಕ್ಷಿಸಲೆಂದು ಜಾಲಂಧರನು ಮೈನಾವತಿಯ ತೊಡೆಯ ಮೇಲೆ ಮಲಗಿದನು ಅತ್ತ ಆಕೆಯ ತೊಡೆಯಲ್ಲಿ ಮಾಯಾಮಯಿಯಾದ ತೊಡೆ ಕೊರೆಯುವ ಹುಳುವೊಂದನ್ನು ಬಿಡುವನು ಅದು ಆಕೆಯ ಕಾಲಿನಿಂದ ಕೊರೆಯುತ್ತಾ ತೊಡೆಯವರೆಗೆ ಬಂದರೂ ಗುರುವಿನ ನಿದ್ದೆಗೆ ಭಂಗ ಬರಬಾರದೆಂದು ಮೈನಾವತಿಯು ಬಹಳ ಗಟ್ಟಿಗಳಾಗಿ ಕುಳಿತಿದ್ದಳು ಆ ಹುಳುವು ತೊಡೆಯಲ್ಲಿ ಗುಯಿಗುಡುವಾಗ ಜಾಲಂಧರನಿಗೆ ಎಚ್ಚರವಾಗಲು ಎದ್ದು ನೋಡಿದಾಗ ಆಕೆಯ ತೊಡೆಯಿಂದ ಧಾರಾಕಾರವಾಗಿ ರಕ್ತವು ಸುರಿಯುತ್ತಿರುತ್ತದೆ ಈ ದೃಶ್ಯವನ್ನು ಕಂಡ ಜಾಲಂಧರನು ಆಕೆಯ ಭಕ್ತಿಗೆ ಮೆಚ್ಚಿ ಮೈನಾಕಿನಿಯ ತೊಡೆಗೆ ಭಸ್ಮವನ್ನು ಹಚ್ಚಲು ಅದು ಮೊದಲಿನಂತಾಗುವುದು ನಂತರ ಆಕೆಯ ಭಕ್ತಿಗೆ ಪ್ರಸನ್ನನಾಗಿ ಆಕೆಯ ಕಿವಿಯಲ್ಲಿ ತಾರಕ ಮಂತ್ರವನ್ನು ಬೋಧಿಸಲು ಆಕೆಗೆ ಬ್ರಹ್ಮಜ್ಞಾನವು ಪ್ರಾಪ್ತವಾಗುವುದು ನಂತರ ಸ್ವಾಮಿಯಲ್ಲಿ ಅವಳ ಭಕ್ತಿಯು ಎಂದಿನಂತೆ ನಿರಂತರವಾಗಿ ಸಾಗುತ್ತದೆ ಹೀಗಿರಲು ಮೈನಾವತಿಯ ಮನದಲ್ಲಿ ಒಂದು ಬಯಕೆ ಚಿಗುರೊಡೆಯಿತು ಅದೇನೆಂದರೆ ನನ್ನ ಮಗನು ರಾಜನಾಗಿರುವನು ಅವನ ಅರಮನೆಯು ಅಷ್ಟೈಶ್ವರ್ಯದಿಂದ ಶೋಭಿಸುತ್ತಿದೆ ಅಲ್ಲದೆ ಅವನಿಗೆ ಬೇಕಾದುದನ್ನು ಕ್ಷಣ ಮಾತ್ರದಲ್ಲಿಯೇ ಸಿಗುತ್ತದೆ ಆದರೆ ಇದೆಲ್ಲವೂ ನಶ್ವರವೇ ಆಗಿರುವುದು ಜಗತ್ತಿನಲ್ಲಿ ಆತ್ಮತತ್ವಕ್ಕೆ ಮಿಗಿಲಾದದ್ದು ಬೇರೊಂದಿಲ್ಲ ಆದ್ದರಿಂದ ಹೇಗಾದರೂ ಮಾಡಿ ಜಾಲಂಧರನಾಥ ಗುರುವರನಿಂದ ಕೃಪೆ ಮಾಡಿಸಿ ಗೋಪಿಚಂದನನ್ನು ಭಕ್ತಿಗೆ ಹಚ್ಚಿ ಅವನಲ್ಲಿ ಆತ್ಮ ತತ್ವದ ಬೀಜ ಬಿತ್ತಬೇಕೆಂದು ಚಿಂತಿಸ ಹತ್ತಿದಳು ಮುಂದೊಂದು ದಿನ ಮೈನಾವತಿಯು ಅರಮನೆಯ ಉಪ್ಪರಿಗೆ ಮೇಲೆ ಕುಳಿತಾಗ ಮಗನ ನಶ್ವರ ಸ್ಥಿತಿಯನ್ನು ಕಂಡು ದುಃಖಿಸ ಹತ್ತಿದಳು ಆಕೆಯ ಕಣ್ಣಿನಿಂದ ಧಾರಾಕಾರವಾಗಿ ಹರಿಯುತ್ತಿದ್ದ ಕಣ್ಣೀರಿನ ಧಾರೆಯು ಕೆಳಗೆ ಕುಳಿತಿರುವ ಕೋಪಿ ಚಂದ ಮಗನ ಮೇಲೆ ಬೀಳಲು ಅವನು ತಲೆಯೆತ್ತಿ ಮೇಲೆ ನೋಡುವನು ಅಲ್ಲದೆ ರಾಜನು ಸರಸರನು ಉಪ್ಪರಿಗೆಯ ಮೇಲೆ ಹೋಗಿ ಹೋಗಿ ನೋಡಲು ಅಲ್ಲಿ ತನ್ನ ತಾಯಿ ಅಳುತ್ತಾ ಕುಂತಿರುವುದನ್ನು ಕಂಡು ಬಹಳ ಖಿನ್ನನಾದನು ಅಲ್ಲದೆ ತಾಯಿಯನ್ನು ಕುರಿತು ಅಮ್ಮ ಹೀಗೇಕೆ ದುಃಖಿಸುವೆ ನಿನಗೇನಾದರೂ ಕೊರತೆಯಾಯಿತೆ ಯಾರಾದರೂ ನಿನ್ನನ್ನು ಅಪಶಬ್ದಗಳಿಂದ ಬೈದು ಅಥವಾ ನನ್ನ ತಂದೆಯ ನೆನಪಾಯಿತೆ ಹೀಗೆ ಪ್ರಶ್ನೆಗಳಿಂದ ತಾಯಿಗೆ ಸಮಾಧಾನದ ಮಾತುಗಳನ್ನಾಡಲು ಮೈನಾಕಿನಿಯೋ ಶಾಂತಳಾಗಿ ಮಗನೇ ನನಗೆ ಅವು ಯಾವುದರಿಂದಲೂ ವ್ಯಥಿಯುಂಟಾಗಲಿಲ್ಲ ಅಲ್ಲದೆ ನಿನ್ನಂಥ ಮಗನೋ ದೊರೆತದ್ದು ನನ್ನ ಪುಣ್ಯವೇ ಆಗಿದೆ ಆದರೆ ನನ್ನ ಮನದಲ್ಲಿ ಸದಾ ಒಂದು ಚಿಂತೆ ಕಾಡುತ್ತಿದೆ ಅದೇನೆಂದರೆ ನಿನ್ನ ತಂದೆಯಾದ ತ್ರಿಲೋಚನನು ಬಹು ಪರಾಕ್ರಮಿಯಾದವನು ಕಾಲನು ನುಂಗಲು ಅವನ ದೇಹವು ನಶ್ವರವಾಗಿ ಸುಟ್ಟು ಕರಕಲಾಯಿತು ಆದ್ದರಿಂದ ಈ ನಶ್ವರವಾದ ದೇಹಕ್ಕೆ ಏನಿದ್ದರೇನು ಅದಕ್ಕಾಗಿ ಪುತ್ರ ಹುಟ್ಟಿದ ಬಳಿಕ ಈ ದೇಹವು ಮಣ್ಣಿನಲ್ಲಿ ಮಣ್ಣಾಗಬಾರದು ನರದೇಹ ತಾಳಿ ಬಂದ ಮೇಲೆ ಈ ದೇಹಕ್ಕೆ ಹಿತವನ್ನು ಬಯಸಬೇಕು ಹಿಂದೆ ವಿಭೂಷಣನು ರಘುನಾಥನನ್ನು ವಶಪಡಿಸಿಕೊಂಡು ಚಿರಂಜೀವಿಯಾದನು ನಾರದನು ವಿಷ್ಣುವನ್ನು ಆರಾಧಿಸಿ ಅಮರನಾಗಿ ಬಾಳಿದನು ಹಿನ್ ಹೀಗೆ ನನ್ನ ಮಗನಾದರೂ ಅಮರನಾಗಬೇಕು ಎಂಬುದೇ ನನ್ನ ಬಯಕೆ ಅದಕ್ಕಾಗಿ ನಾನು ದುಃಖಿಸುತ್ತಿದ್ದೆ ಎನ್ನುವಳು ತಾಯಿಯ ಸದ್ವಿಚಾರಯುಕ್ತವಾದ ಹಿತೋಪದೇಶವನ್ನು ಆಲಿಸುತ್ತಿದ್ದ ಮಗನು ಅಮ್ಮ ನೀನು ಹೇಳುವ ಮಾತುಗಳು ಸತ್ಯವೇ ಆಗಿವೆ ಆದರೆ ನಮಗೆ ಅಮರತ್ವವನ್ನುಂಟು ಮಾಡುವ ಅಂತಹ ಸಮರ್ಥನಾದ ಗುರುನಾಥನು ನಮಗೆ ಹೇಗೆ ಸಿಗುವನು ಎನ್ನಲು ಅದಕ್ಕೆ ತಾಯಿಯು ಮಗನೇ ಅಂಥ ಸಮರ್ಥನಾದ ಗುರುವು ಜಲಂಧರನಾಥನೆಂಬುವನು ಇಲ್ಲೇ ಊರ ಹೊರಗೆ ಬಂದಿರುವನು ಅವನು ನಿನ್ನನ್ನು ಸನಾತನನನ್ನಾಗಿ ಮಾಡಿ ಬ್ರಹ್ಮಜ್ಞಾನವನ್ನು ನಿರೂಪಿಸುವನು ಆತನಿಗೆ ನೀನು ಶರಣಾಗತನಾಗಬೇಕು ಎನ್ನಲು ಗೋಪಿಚಂದನು ತಾಯಿಯನ್ನು ಕುರಿತು ಅಮ್ಮ ಇನ್ನು ಹನ್ನೆರಡು ವರ್ಷ ಗತಿಸಲಿ ನಾನು ಅಲ್ಲಿಯವರೆಗೆ ರಾಜಭೋಗದ ಸುಖವನ್ನು ಅನುಭವಿಸುವೆನು ಆಮೇಲೆ ನಾನು ಅಂತಹ ಗುರುವಿಗೆ ಶರಣಾಗಿ ಯೋಗ ಸಿದ್ಧಿಯನ್ನು ಹೊಂದಿದವನಾಗಿ ಲೋಕದಲ್ಲಿ ನನ್ನ ಅಮರತ್ವವನ್ನು ಸ್ಥಾಪಿಸುವೆನು ಎಂದು ತಾಯಿಗೆ ಸಮಾಧಾನವನ್ನು ಹೇಳುವನು ಆಗ ಮತ್ತೆ ತಾಯಿಯಾದ ಮೈನಾಕಿನಿಯು ಮಗನೇ ಜನ್ಮ ಮರಣಗಳು ಅನಿಶ್ಚಿತವಾದವುಗಳಾಗಿವೆ ಗಾಳಿ ಬಿಟ್ಟಾಗ ತೂರಿಕೊಳ್ಳು ಎಂಬುವಂತೆ ಯಾವಾಗ ಒದಗಿ ಬರುವುದೋ ಆವಾಗ ಸಾಧಿಸಿಕೊಳ್ಳಬೇಕೆಂದು ಮಗನಾದ ಗೋಪೀಚಂದನಿಗೆ ಪರಿಪರಿಯಾಗಿ ಬೋಧಿಸುವಳು ಅತ್ತ ಇದೆಲ್ಲವನ್ನು ಮರೆಯಲ್ಲೇ ನಿಂತು ಕೇಳುತ್ತಿದ್ದ ಪಟ್ಟದರಸಿಯಾದ ಲೂಮಾವತಿಯು ಅಂದರೆ ಗೋಪೀಚಂದನ ಪತ್ನಿಯು ಚಿತ್ತ ಚಾಂಚಲ್ಯವಾಗಿ ಇಂತಹ ಇದ್ದರಿಂದಲೇ ಕೈಕೇಯಿ ರಾಮನಂತಹ ಮಗನನ್ನು ವನವಾಸಕ್ಕೆ ಅಟ್ಟಿದಳೆಂದು ಮನದಲ್ಲೇ ಕ್ಷೋಭೆಗೊಳ್ಳುವಳು ಆ ಕಡೆಗೆ ಮಗನು ತಾಯಿಯ ಉಪದೇಶವನ್ನು ಕೇಳಿದ ನಂತರ ಆಕೆಯನ್ನು ಕುರಿತು ಅಮ್ಮ ನೀನು ಹೇಳುವ ಮಾತುಗಳು ವೇದಮಯವಾಗಿವೆ ಆ ನಿನ್ನ ಸದ್ಗುರುವರನ್ನು ನ ಸದ್ಗುರುವರನನ್ನು ನಾನೇ ಕಣ್ಣಾರೆ ಕಾಣುವೆನು ಒಂದು ವೇಳೆ ಅವನಲ್ಲಿ ಅಂತಹ ಸಾಮರ್ಥ್ಯವನ್ನು ಕಂಡುಬಂದರೆ ನಾನು ಸರ್ವತಃ ಎಲ್ಲವನ್ನು ಪರಿತ್ಯಾಗ ಮಾಡಿ ನನ್ನ ಭಕ್ತಿ ಭಾವವನ್ನು ಅವನಿಗೆ ಅರ್ಪಣೆ ಮಾಡುವೆನೆಂದು ಹೇಳಿ ತಾನು ಸ್ನಾನಕ್ಕಾಗಿ ತೆರಳುವನು ಇತ್ತ ಲೂಮಾವತಿಯು ಬಹಳ ಚಿಂತೆಗೊಳಗಾಗಿ ಕೊನೆಗೆ ಬಂದು ನಿರ್ಧಾರಕ್ಕೆ ಬರುತ್ತಾಳೆ ಅದೇ ದಿನ ರಾತ್ರಿ ತನ್ನ ಸವತಿಯರೆಲ್ಲರನ್ನೂ ಏಕಾಂತಕ್ಕೆ ಕರೆಸಿ ಅವರನ್ನು ಕುರಿತು ಕೇಳಿರಿ ಈ ಊರಿನಲ್ಲಿ ಜಾಲಂಧರನೆಂಬ ಯೋಗಿಯೊಬ್ಬ ಬಂದಿರುವನು ಮೈನಾವತಿಯು ಅವನ ಮೇಲೆ ಮನಸ್ಸಿಟ್ಟಿದ್ದಾಳೆ ಆದ್ದರಿಂದ ಮೈನಾವತಿಯು ಮಗನಿಗೆ ಏನಾದರೊಂದು ಹೇಳಿ ಅವನನ್ನು ಅಡವಿಗಟ್ಟಿ ತಾನು ಆ ಯೋಗಿಯೊಂದಿಗೆ ಇಲ್ಲೇ ಇರಬೇಕೆನ್ನುತ್ತಿದ್ದಾಳೆ ಮಾನಣಿಯರೇ ಈ ವಿಷಯವನ್ನು ರಾಜನಿಗೆ ಹೇಳಿ ಅವನಲ್ಲಿ ಅಗ್ನಿ ಹುಟ್ಟಿಸಲು ಆ ಅಗ್ನಿಯಿಂದ ಜಾಲಂದರನು ಬೆಂದು ಹೋಗುತ್ತಾನೆ ಎಂಬುದು ನನ್ನ ನಿಲುವಾಗಿದೆ ಎನ್ನಲು ಎಲ್ಲರೂ ಒಳ್ಳೆಯ ವಿಚಾರವೆಂದು ಲೂಮಾವತಿಯನ್ನು ಹೊಗಳಿ ಅಲ್ಲಿಂದ ತಮ್ಮ ತಮ್ಮ ಸ್ಥಾನಕ್ಕೆ ತೆರಳುತ್ತಾರೆ ಇತ್ತ ಗೋಪೀಚಂದ ರಾಜನು ಆ ದಿನ ಕತ್ತಲಾಗಲು ತನ್ನ ರಾಜಸಿಂಹಾಸನದಿಂದ ಇಳಿದವನಾಗಿ ರಾತ್ರಿ ಭೋಜನದ ನಂತರ ಶಯನ ಮಂದಿರವನ್ನು ಸೇರುವನು ಲೂಮಾವತಿಯು ಕೂಡ ಆ ಮಂದಿರವನ್ನು ಪ್ರವೇಶಿಸಿ ಪತಿಯೊಂದಿಗೆ ನಗು ನಗುತ್ತಾ ಮಾತನಾಡಿ ವಿವಿಧ ಬಗೆಯ ಚೇಷ್ಟೆಗಳನ್ನು ಮಾಡುತ್ತಾ ವಿಷಯ ಸುಖದೊಂದಿಗೆ ರಾಜನನ್ನು ಸಂತಸಪಡಿಸುವಳು ನಂತರ ರಾಜನು ಸಂತೋಷನಾಗಿರಲು ಆಕೆಯು ಮೆಲ್ಲನೆ ಮಹಾರಾಜರೇ ನನ್ನ ಕಿವಿಗೊಂದು ಅಶೋಭಾಯಮಾನವಾದ ಮಾತು ತಲುಪಿದೆ ಅದು ತಮ್ಮ ಅಪ್ಪಣೆಗಿದ್ದರೆ ಹೇಳುವೆನೆನಲು ರಾಜನು ಮಹಾರಾಣಿಯೇ ಮನದಲ್ಲಿ ಯಾವುದೇ ಸಂಶಯವಿಲ್ಲದೆ ನೇರವಾಗಿ ಹೇಳು ಎನ್ನುವನು ಆಗ ಲೋಮಾವತಿಯು ರಾಜಾಧಿರಾಜ ಮೈನಾವತಿಯು ವಿಷಯ ಸುಖಕ್ಕಾಗಿ ಆ ಜಾಲಂಧರನೆಂಬುವನನ್ನು ವಶಪಡಿಸಿಕೊಂಡಿದ್ದಾಳಂತೆ ಅಷ್ಟೇ ಅಲ್ಲದೆ ಗೋಪೀಚಂದನನ್ನು ಏನಾದರೂ ಮಾಡಿ ಅಡವಿಗಟ್ಟಿ ಜಾಲಂಧರನನ್ನು ತಂದು ರಾಜಗದ್ದುಗೆಗೆ ಎರಿಸಲು ಏನೇನೋ ಕುತಂತ್ರತೆಯನ್ನು ನಡೆಸಿರುವಳು ಎಂಬ ಮಾತು ನನ್ನ ಕಿವಿಗೆ ಬಿದ್ದಿದೆ ಹೇ ರಾಜ ನನ್ನ ತಾಳಿ ಸ್ಥಿರವಾಗಿರಲೆಂದು ಪ್ರಾರ್ಥಿಸುವೆ ಎಂದು ಮತ್ತೆ ಕಣ್ಣೀರು ತರಲು ರಾಜನ ಮನವು ಕಲಕುತ್ತದೆ ರಾಜನ ಹೃದಯದಲ್ಲಿ ಹಾಲಾಹಲ ಬೀಳುತ್ತದೆ ತತ್ಕ್ಷಣವೇ ಮಂತ್ರಿಯನ್ನು ಕರೆಯಿಸಿ ಆ ಜಾಲಂಧರನನ್ನು ಎಲ್ಲೇ ಇದ್ದರೂ ಅವನನ್ನು ಉಪಾಯದಿಂದ ಅರಮನೆಗೆ ಕರೆತರಲು ಹೇಳುತ್ತಾನೆ ಅಲ್ಲದೆ ಅರಮನೆಯ ಹಿಂದುಗಡೆ ಕುದುರೆ ಲದ್ದಿಗಳು ಹಾಕುವ ಸ್ಥಳದಲ್ಲಿ ಆಳವಾದ ಹೊಂಡವನ್ನು ತೋಡಲು ಹೇಳುತ್ತಾನೆ ಈ ಸಂಗತಿಯನ್ನು ಗುಪ್ತವಾಗಿರಿಸಲು ರಾಜನು ಮಂತ್ರಿಗೆ ಕಟ್ಟಪ್ಪಣೆ ಮಾಡಿ ಕಳುಹಿಸುವನು ಅತ್ತ ಮಂತ್ರಿಯು ಏನೊಂದೂ ತಿಳಿಸದೆ ಹತ್ತಾರು ಬಲಾಢ್ಯರಾದ ಆಳುಗಳನ್ನು ಕರೆದು ಅರಮನೆಯ ಹಿಂದುಗಡೆ ಕುದುರೆಗಳ ಲದ್ದಿಗಳನ್ನು ಹಾಕುವ ತಿಪ್ಪೆಯಲ್ಲಿ ಆಳವಾದ ಹೊಂಡವನ್ನು ತೋಡಿಸಿದನು ನಂತರ ಜಾಲಂಧರನನ್ನು ಯುಕ್ತಿ ಪ್ರಯುಕ್ತಿಯಿಂದ ಕರೆದುಕೊಂಡು ಬಂದು ಆ ಹೊಂಡದಲ್ಲಿ ನೂಕಿ ಮೇಲೆ ಭಾರವಾದ ಲದ್ದೆಯಿಂದ ಹಾಕಿ ಮಂತ್ರಿಯು ಅವರುಗಳನ್ನು ಕುರಿತು ಈ ಸುದ್ದಿಯು ಬಹಿರಂಗವಾದರೆ ಶಿರಶ್ಛೇದನವಾಗುವುದೆಂದು ಎಚ್ಚರಿಸಿ ಕಳುಹಿಸಿದನು ಮಂತ್ರಿಯೂ ಎಲ್ಲ ಸಂಗತಿಯನ್ನು ರಾಜನಿಗೆ ತಿಳಿಸಲು ರಾಜನು ಪರಮಾನಂದ ಹೊಂದಿದನು ಅತ್ತ ಮಾರನೇ ದಿನ ಮೈನಾವತಿಯು ಅಲ್ಲಿಗೆ ಹೋಗಲು ಜಾಲಂಧರನು ಇಲ್ಲದುದನ್ನು ಕಂಡು ಹಳಹಳಿಸುತ್ತಾ ಮನೆಗೆ ಬಂದು ಚಿಂತೆಯಲ್ಲಿ ತೊಡಗಲು ಯಾವ ಪ್ರಯೋಜನವೂ ಆಗಲಿಲ್ಲ ಊರಿನ ಜನರು ದಿನನಿತ್ಯ ಊರೊಳಗೆ ಮೇವು ಹೊತ್ತು ಬರುವ ಜಾಲಂಧರನು ಹಿಂದೇಕೆ ಬರಲಿಲ್ಲವೆಂದು ಅವನಿರುವಲ್ಲಿಗೆ ಹೋಗಿ ನೋಡಿ ಅಲ್ಲಿ ಅವನು ಇಲ್ಲದುದನ್ನು ಕಂಡು ಆ ಯೋಗಿಯು ಎಲ್ಲಿಯೋ ಓಡಿ ಹೋಗಿದ್ದಾನೆಂದು ಬಗೆದು ಸುಮ್ಮನಾದರು ಇನ್ನೊಂದೆಡೆಗೆ ಜಾಲಂಧರನು ಯಾವ ಸ್ಥಿತಿಯಲ್ಲಿ ಇರುವನು ಹೇಗಿರುವನು ಎಂದರೆ ಅವನು ಮೈನಾಮತಿಯ ಪರಮ ಭಕ್ತಿಯನ್ನು ಅರಿತವನಾಗಿದ್ದಾನೆ ಪ್ರತಾಪ ಸೂರ್ಯನಾದ ಅವನು ಮುಂದಿನ ಕಾರ್ಯವನ್ನು ಬಗೆದು ಆಳವಾದ ಆ ಲದ್ದೆಯ ಒಳಗಡೆ ವಜ್ರಾಸನವನ್ನು ಹಾಕಿ ಧ್ಯಾನಸ್ಥನಾಗಲು ಅವನ ಮೇಲೆ ಭಾರವಾದ ಕುದುರೆ ಲದ್ದಿಗಳು ನಿರಾಧಾರವಾಗಿ ನಿಂತುಕೊಳ್ಳುತ್ತವೆ ಈ ಕಡೆಗೆ ರಾಜಪತ್ನಿಯರಿಗೆ ಸಮಾಧಾನವಾಗಲು ರಾಜನು ತನ್ನ ರಾಜತಾಂತ್ರಿಕ ಕಾರ್ಯದಲ್ಲಿ ಮಗ್ನನಾಗುವನು ಎಂಬಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ ಅವಧೂತ ಚಿಂತನ ಶ್ರೀ ಗುರುದೇವದತ್ತ ನಮಸ್ತೆ ಶಾರದೆ ದೇವಿ ಕಾಶ್ಮೀರಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದಾನಂಚ ದೇಹಿಮೆ ನಮಸ್ಕಾರ